BRTS ಯೋಜನೆ ವಿರುದ್ಧ ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಎಸ್, ನವಲೂರು ಬಸ್ ಬ್ರಿಡ್ಜ್ನಿಂದ ಡಿಸಿ ಕಚೇರಿವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಬೃಹತ್ ಪ್ರತಿಭಟನೆ ನಡೆಸಲಾಗ್ತಿದೆ. BRTS ಕಾರಿಡಾರ್ಗೆ ಸಾರ್ವಜನಿಕ ವಾಹನಗಳನ್ನ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಈಗ ಪ್ರತಿಭಟನಾಕಾರರ ಬೇಡಿಕೆ ಹೆಚ್ಚಾಗಿರುವಂಥದ್ದು. ಇನ್ನು ಜುಬ್ಲಿ ವೃತ್ತದವರೆಗೆ ವಾಹನ ಓಡಾಟಕ್ಕೆ ಅವಕಾಶ ಕೊಡಿ ಅಂತ ಪ್ರತಿಭಟನಾಕಾರರು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಮೆರವಣಿಗೆಯಲ್ಲಿ ಪಕ್ಷಾತೀತವಾಗಿ ಭಾಗಿಯಾದ ಧಾರವಾಡದ ಪ್ರಮುಖರು.
15/7ರಂದು ಸಮಯ 10:30ಕ್ಕೆ ಬನ್ನಿರಿ ಸಾರ್ವಜನಿಕರೇ ಪಾಲ್ಗೊಳ್ಳಿ. ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಇದು ಧಾರವಾಡ ಧ್ವನಿ. ನಮ್ಮ ಪ್ರಗತಿ ನಮ್ಮಿಂದಲೇ. ಧಾರವಾಡ ಧ್ವನಿ ನಮ್ಮ ಪ್ರಗತಿ ನಮ್ಮಿಂದಲೇ. BRTS ವಿರುದ್ಧ ಪಕ್ಷಾತೀತ ಪಾದಯಾತ್ರೆ. ಆದ್ದರಿಂದ ಈ ಸದುದ್ಯೋಗಕ್ಕೆ ಹೋರಾಟದಲ್ಲಿ ಜೊತೆಯಾಗಿ ಧಾರವಾಡ ಹುಬ್ಬಳ್ಳಿಯ ಧಾರವಾಡ ಧ್ವನಿ, ಧಾರವಾಡ ಧ್ವನಿ, ನಮ್ಮ ಪ್ರಗತಿ ನಮ್ಮಿಂದಲೇ, ನಮ್ಮ ಪ್ರಗತಿ. ಅವ್ಯವಸ್ಥೆ ವಿರುದ್ಧ ಪಕ್ಷಾತೀತ ಪಾದಯಾತ್ರೆ. ಪಕ್ಷಾತೀತ ಪಾದಯಾತ್ರೆ ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ. ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಇಂದು ಬೆಳಗ್ಗೆ 10:30ಕ್ಕೆ, ಇಂದು ಬೆಳಗ್ಗೆ 10:30ಕ್ಕೆ ದಿನಾಂಕ 15/7/24ರಂದು ಸಮಯ 10:30ಕ್ಕೆ ಬನ್ನಿರಿ ಸಾರ್ವಜನಿಕರೇ ಪಾಲ್ಗೊಳ್ಳಿ. ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಇದು ಧಾರವಾಡ ಧ್ವನಿ. ನಮ್ಮ ಪ್ರಗತಿ ನಮ್ಮಿಂದಲೇ. ಧಾರವಾಡ ಧ್ವನಿ ನಮ್ಮ ಪ್ರಗತಿ ನಮ್ಮಿಂದಲೇ. BRTS ವಿರುದ್ಧ ಪಕ್ಷಾತೀತ ಪಾದಯಾತ್ರೆ. ಆದ್ದರಿಂದ ಈ ಸದುದ್ಯೋಗಕ್ಕೆ ಹೋರಾಟದಲ್ಲಿ ಜೊತೆಯಾಗಿ ಧಾರವಾಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.